10 ಇಂಚಿದೆ ಇದು ಕಾಯಿ, ಕೈ ತುಂಬ ಬರುತ್ತೆ. ಅದು 4 ಇಂಚಿದೆ. 4 ಕಾಯಿ ಹಾಕಿದ್ರೆ ಇದು ಒಂದು ಕಾಯಿ. ಪ್ರೊಡಕ್ಷನ್ ಜಾಸ್ತಿ ತೆಗೆದ್ರೆ ಇವತ್ತು ಅದು 1 ಟನ್ನು ಕೀಳತ್ತವೆ, ಇದು 3 ಟನ್ ಕೀಳ್ಬೋದು. ಲೇಬರಿಗೆ ಒಂದು ಸ್ವಲ್ಪ ಹುಮ್ಮಸ್ಸಿರುತ್ತೆ ಇದು ಕೀಳಕ್ಕೆ. ಕ್ಯಾಪ್ಸಿಕಮ್ಮು ಟೊಮೆಟೊ ಸೊಸಿ ಹೋಗ್ತಾ ಇರೋದು ನೋಡಿದ್ರೆ ಬೀನ್ಸೇ ಮಾಡಿಬಿಡೋಣ. ಬೀನ್ಸ್ ಮಾಡಿದ್ರೆ ಸ್ವಲ್ಪ ಅರ್ಜೆಂಟು ಬರುತ್ತೆ, ಮತ್ತೆ ಖರ್ಚು ಕಡಿಮೆ. ವೈಟ್ ಬೀನ್ಸ್ ಅಂತ ನಾವು ಯಾವ ಕಂಪ್ನಿದು ಏನು ಇದು ಮಾಡಲಿಲ್ಲ, ನಾವೇ ಓನಾಗೆ ಬೀಜ ಮಾಡ್ಕೊಂಡು ಈಗ ಒಂದು 2.5 ತಿಂಗಳಾಗಿದೆ. ಸಾಲಿಂದ ಸಾಲಿಗೆ 11 ಅಡಿ ಇದೆ. ಸ್ವಲ್ಪ ಜಿಗ್ ಜಾಗಲ್ಲಿ ಮಾಡಿದ್ದೇವೆ, ಅದು ಕವರ್ ಆಗ್ತಾ ಇದೆ. ಪ್ರತಿ ತಿಂಗಳೂ ಬೀನ್ಸ್ ಬೆಳಿಬೋದು. ಮಾರ್ಚಲ್ಲಿ 30-35 ಟೆಂಪ್ರೇಚರ್ ಹವಾಗುಣ ಹೆಚ್ಚು ಕಡಿಮೆ ಆದರೆ ಅವ್ರು ಏನು ಇದು ಮಾಡಿದ್ರು ಬೀನ್ಸ್ ಬೆಳೆಯೋಕ್ಕಾಗಲ್ಲ. ಓಪನ್ ಫೀಲ್ಡಲ್ಲಿ ಮಾಡೋಕ್ಕೆ ಆಗಲ್ಲ. ಮಾಡಿದ್ರು 20% ಇಳುವರಿ ಬರುತ್ತೆ. ನೆಟ್ಟು 1.5 ತಿಂಗಳು ಸೊಸಿ ಉಣಿದ್ದಾದ್ಮೇಲೆ ನಾವು ಓಪನ್ ಮಾಡಿದ್ವಿ. ಗ್ರೀನ್ ಬೀನ್ಸು ಈ ಬೀನ್ಸ್ಗಿನ್ನ ಒಂದು 20 ರೂಪಾಯಿ ಕೆಲವು ಟೈಮಲ್ಲಿ ರೇಟ್ ಜಾಸ್ತಿ ಇರುತ್ತೆ, ಬಟ್ ಇಳುವರಿ ಕಡಿಮೆ. ಜೂನ್ ಜುಲೈಯಿಂದ ನಾವು ಹಾಕಿದ್ರೆ ನಾನು ಹೇಳೋದಕ್ಕಿಂತ 1 ಟು ಡಬಲ್ ಇಳುವರಿ ಬರುತ್ತೆ. ಮಾರ್ಚಿ ಒಳಗೆ ಹಾಕಿದ್ರೆ ಎಷ್ಟು ಬೆಳೆದ್ರೂ ರೇಟ್ ಬರುತ್ತೆ. 24ನೇ ಇಸ್ವಿ ಒಳಗೆ 200 ರೂಪಾಯಿ ಇತ್ತು, ಇವತ್ತು 100, 120, 130 ಇದೆ. ಬೇಡ 80 ರೂಪಾಯಿ ಇರಲಿ, 60 ರೂಪಾಯಿ ಇರಲಿ. ನೋಡ್ರಿ, ಈ ಸತಿ ಟೊಮಾಟೊ ರೇಟ್ ಇಲ್ಲ, ಕ್ಯಾಬೇಜ್ ರೇಟ್ ಇಲ್ಲ, ಕ್ಯಾಪ್ಸಿಕಮ್ ರೇಟ್ ಇಲ್ಲ, ಕ್ಯಾರೆಟ್ ರೇಟ್ ಇಲ್ಲ, ಯಾವ ತರಕಾರಿನೂ ರೇಟ್ ಇಲ್ಲ. ಅಂದ್ರೆ ಸೌತೆಕಾಯಿ, ಕಾಲಿಫ್ಲವರ್ ಈಗೀಗ ಸ್ವಲ್ಪ ರೇಟ್ ಬರ್ತಾ ಇದೆ. ಮಲ್ಚಿಂಗ್ ಪೇಪರ್ ಅಂದ್ರೆ ಇದು 2 ಬೆಳೆ ಮಾಡ್ತೀವಿ ನಾವು ಇದರಲ್ಲಿ. ಚಪ್ರ ಕಡ್ಡಿ ಇದ್ರೂ ಒಂದು 50-60 ಸಾವಿರ ರೂಪಾಯಿ ಆದ್ರೆ ಬೀನ್ಸ್ 1 ಎಕರೆ ಮಾಡ್ಬೋದು. 4 ದಿವ್ಸ ಒಂದ್ಸತಿ ಕೀಳ್ಬೇಕು. 3-3.5 ತಿಂಗಳು ಬೆಳೆ.